ನೀನ್ ಯಾಕೆ ಮನೆಗ್ ಬಂದಿಟ್ಕೆ ಹೆಂಗ್ ಗುರಾಯಿಸ್ಕೊಂಡ್ ನೋಡ್ತಾ ಇದೀಯಾ? ಮನೆಗ್ ಬಂದಿಟ್ಕೆ ಸ್ಟಾರ್ಟ್ ಮಾಡ್ದಲ್ಲ ನೀನ್ ರಾಮಾಯಣನ. ಪ್ರಾಬ್ಲಮ್ ಏನು ಇಲ್ಲ, ಡೈಲಿ ಮನೆಗ್ ಬಂದಿಟ್ಕೆ ಜಗಳ ಆಡೋದೇ ನಿಮ್ ಪ್ರಾಬ್ಲಮ್.
ಹೆಂಡ್ತಿಗ್ ಟೈಮ್ ಕೊಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ವಾ?
ತರ ಮಾತಾಡ್ಬೋದು, ನಿನ್ ಜೊತೆ ಮಾತಾಡಕ್ಕಾಗುತ್ತಾ? ಜಾಸ್ತಿ ಮಾತಾಡ್ಬೇಡ, ಅವ್ನು ಎತ್ ಕೆಪ್ ಕೆಪ್ಪಲ ಗಡ್ಸಿಡ್ಸ್ಬಿಟ್ಟನು.
ಪಾಪ
ನೀನ್ ಯಾಕೆ ಮನೆಗ್ ಬಂದಿಟ್ಕೆ ಹೆಂಗ್ ಗುರಾಯಿಸ್ಕೊಂಡ್ ನೋಡ್ತಾ ಇದೀಯಾ?
ಎಷ್ಟ್ ಸತಿ ಫೋನ್ ಮಾಡ್ದೆ?
ಎಷ್ಟ್ ಸಲಿ ಮಾಡ್ದೆ?
ಎಷ್ಟ್ ಸತಿ ಮಾಡ್ದೆ?
ನಾಲ್ಕು ಸಲಿ ಮಾಡ್ದೆ.
ನಾಲ್ಕು. ಫೋನ್ ತೆಗೆದು ನೋಡು,
ನೀನ್ ಎಷ್ಟ್ ಸಲಿ? ಫೋನ್ ಅಲ್ಲೇ ಐತೆ ಹೇಳು.
ಹತ್ತು ಸರಿ ಕಾಲ್ ಮಾಡಿರೋದು ನಿನ್ಗೆ. ಮನೆಗೆ ಬಾ, ಟೈಮ್ ಆಯ್ತು, ಮನೆಗೆ ಬಾ. ಟೈಮ್ ಎಷ್ಟೀಗ?
ಏನ್ ಟೈಮ್ ಎಷ್ಟು? ಏಳು ಗಂಟೆ.
ಏಳು ಗಂಟೆ. ಬರ್ತೀನಿ ಅಂದಿದ್ದು ಎಷ್ಟು ಗಂಟೆಗೆ?
ಐದು ಗಂಟೆಗೆ.
ಮತ್ತೆ ಎರಡು ಅವರ್ ಏನು ಮಾಡ್ತಿದ್ದೆ?
ಅದೆಲ್ಲ ನಿನ್ ಜೊತೆ ಹೇಳ್ಕೊ ಕೂತ್ಕೋತಾ ಇರ್ತಾರೆ ಕಣಲ್ಲೇ, ಮಾಡಕ್ ಕೆಲ್ಸ ಇಲ್ಲ, ಅದೇನ್ ಹೋಗ್ ಕೆಲ್ಸ ಮಾಡೋಗು.
ನಾನು ನಿನಗೆ ಜವಾಬ್ದಾರಿನೇ ಇಲ್ಲ, ಹೆಂಡತಿ ಮೇಲೆ ಲವ್ ಇಲ್ಲ, ಕೇರ್ ಇಲ್ಲ, ಏನಂದು ಏನ್ ಬಿಟ್ರು ಏನಿಲ್ಲ. ಎದೋಳು ಮೇಕೆ
ಮನೆಗ್ ಬಂದಕ್ಕೆ ಸ್ಟಾರ್ಟ್ ಮಾಡ್ದಲ್ಲ ನೀನ್ ರಾಮಾಯಣನ.
ಖರ್ಚು ಬೇಡ, ಮೆತ್ತಗ್ ಮಾತಾಡು. ಏನು ನಿಂದೊಬ್ಬಂದೇ ಅಲ್ಲ, ನನ್ನ ಪ್ರಾಬ್ಲಮ್ನು ಕೇಳು. ಅತಿಯಾಗಿ ಆಡ್ಬೇಡ ನೀನು ಯಾವಾಗ್ಲೂ.
ಏನ್ ನಿನ್ ಪ್ರಾಬ್ಲಮ್ ಏನು ಇಲ್ಲ, ಡೈಲಿ ಮನೆಗ್ ಬಂದಕ್ಕೆ ಜಗಳ ಆಡೋದೇ ನಿನ್ ಪ್ರಾಬ್ಲಮ್.
ಅದಕ್ಕೆ ಮನೆಗೆ ಬಾ ಅಂತ ಹೇಳ್ತಾರೆ, ನೀನ್ ಮನೆಗೆ ಬರಲ್ವಲ್ಲ. ಮನೆಗೆ ಬಂದ್
ಮನೆಗ್ ಬಂದ್ರೆ ಯಾವಾಗಲೂ ಜಗಳ ಆಡ್ತಾನೆ ಇರ್ತೀಯಲ್ಲ.
ಬತ್ತಿಯಲ್ಲಪ್ಪ, ಮೂರ್ ಗಂಟೆಗೆ ಬರ್ತೀನಿ, ಹತ್ತು ಗಂಟೆಗೆ ಬಾ, ನಾಲ್ಕು ಗಂಟೆಗೆ ಬರ್ತೀನಿ, ಹನ್ನೊಂದು ಗಂಟೆಗೆ ಬಾ. ಇಷ್ಟೇ ಜೀವನ ನಿಂದು. ಬರೀ ಈ ಈ ಮನೆನ ಸುಮ್ಮನೆ ತಿನ್ನಕ್ಕೆ ಉಣ್ಣಕ್ಕೆ ಮಲ್ಗಕ್ಕೆ ಮಾಡ್ ಮಾಡ್ಕೊಂಬಿಡು.
ಅಲ್ಲ ಕಲೆ, ನಾನು ಹೊರಗಡೆ ಹೋಗಿ ಕೆಲಸ ಮಾಡೋನು ಟೈಮಿಂಗ್ಸ್ ಏನ್ ಹೇಳಿ ಕೇಳಿ ಬರುತ್ತಾ? ಏನ್ ನಾನು ಅಲ್ಲಿ ಆಫೀಸ್ ಕೆಲ್ಸಕ್ಕೆ ಹೋಯ್ತಾ ಇದ್ದಾನ, ಇಂಥ ಟೈಮಿಂಗ್ಸ್ ಬಿಡ್ತಾರೆ ಇಂಥ ಟೈಮಿಂಗ್ಸ್ ಬಿಡ್ತಾರೆ ಅಂತ?
ಆಫೀಸ್ ಕೆಲ್ಸನೋ ಮುಚ್ಚು ಬಾಯಿ, ಆಫೀಸ್ ಕೆಲ್ಸನೋ ಏನೋ, ಹೆಂಡ್ತಿಗ್ ಟೈಮ್ ಕೊಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ವಾ?
ಯಪ್ಪ ಯಪ್ಪ, ನಿನ್ ಜೊತೆ ಮಾತಾಡಕ್ಕಾಗುತ್ತಾ? ಯಾರ ಜೊತೆನಾರ ಮಾತಾಡ್ಬೋದು, ನಿನ್ ಜೊತೆ ಮಾತಾಡಕ್ಕಾಗುತ್ತಾ?
ಹ್ಞೂ, ಅದಕ್ಕೆ ಅಲ್ವಪ್ಪ ಬರೋದೇ ಇಲ್ಲ ಮನೆಗೆ ನೀನು.
ನೀ ನೀನ್ ಹಿಂಗ್ ಜಗಳ ಆಡ್ತೀನಿ ಅಂತಾನೆ ನಮ್ಮ ಮನೆಗ್ ಬರಲ್ಲ.
ಮಾತಾಡ್ಬೇಕು ಅಂತಾನೆ ಬರಲ್ಲ. ಅತಿ ಆಗ್ಬಿಟ್ಟೈತೆ ನಿಂದು, ಸೀರಿಯಸ್ ಆಗಿ ಅತಿ ಆಗ್ಬಿಟ್ಟೈತೆ. ಯಾವಾಗ್ಲೂ ನಿಂದಿದೆ. ಏನಾರ ಬೇಗ ಬಾ ಅಂದ ತಕ್ಷಣ ಅಯ್ಯೋ ಇಲ್ಲ, ಅವ್ರು ಕಾಲ್ ಮಾಡೋರು, ಇವ್ರು ಕಾಲ್ ಮಾಡೋರು, ಹೋಗ್ಬೇಕು ನಾನು.
ಏ ಇನ್ನೇ ಫ್ರೆಂಡ್ಸ್ ಅಂದ್ಮೇಲೆ ಇಲ್ಲ ಮನೇಲೆ ಕೂತ್ಕೋತಾರ.
ಹೋಗು, ಟೈಮ್ ಕೊಡು ಅವ್ರಿಗೂ, ನನಗೂ ಟೈಮ್ ಕೊಡು ಅಂತ ಕೇಳ್ತಾರ ನಿನ್ನ. ಅವ್ರ ಜೊತೆನೇ ಇರು ಯಾವಾಗ್ಲೂ.
ಲೇ ಯಪ್ಪ ಯಪ್ಪ, ಇನ್ನೆಷ್ಟು ಟೈಮ್ ಕೊಡ್ತಾರೆ?
ನಾನು
ಬೆಳಗ್ಗೆ ಹೋಗ್ ಮುಂಚೆ ಕರೆಕ್ಟಾಗಿ ಮನೆಗೆ ಬಂದ್ರೆ ನೀನ್ ಟೈಮ್ ಟೈಮ್ ಕೊಡೋದಲ್ಲ, ನಿನ್ ಜೊತೆ ಜಗಳ ಆಡದೆ ಟೈಮ್ ಕೊಟ್ಟಂಗ ಆಗ್ಬಿಟ್ಟೈತೆ ನನ್ಗೆ.
ಅತಿಯಾಗಿ ಆಡ್ಬೇಡ. ಬೆಳಗ್ಗೆ ಎಷ್ಟು ಗಂಟೆ ಆಗುತ್ತೆ ನೀನು?
ಏಳು ಗಂಟೆ ಏಳು ಗಂಟೆ ಹಾ,
ಹಾ, ಕರೆಕ್ಟಾಗಿ ಹೇಳು. ಆರೂವರೆ. ಬರೋದು ಎಷ್ಟು ಗಂಟೆ? ಹತ್ತುವರೆ.
ಯಾವ ಹತ್ತುವರೆಯಿಂದಲೇ?
ನೈಟ್ ಹತ್ತುವರೆ.
ಯಪ್ಪ ಯಪ್ಪ, ಈಗ ನೀನ್ ಬೇಗ ಇವತ್ ಮನೆಗೆ ಬೇಗ ಬಂದಿರೋದು ಜಗಳ ಆಡ್ತಾ ಇದೀಯಾ?
ಡೈಲಿ ಬಾ ಅಂತ ನಂಗೆ ಹೇಳಲ್ಲಮ್ಮ, ನಿನ್ ಕೆಲ್ಸ ನೀನ್ ಮಾಡ್ಕೋ.
ಮತ್ತೆ
ಆದ್ರೆ ನನಗೂ ಒಂದ್ ವಾರದಲ್ಲಿ ಎರಡು ದಿನ ಮೂರ್ ದಿನ ಟೈಮ್ ಕೊಡು ಅಷ್ಟೇ ಕೇಳೋದು.
ನಿನ್ ಜೊತೆ ಎಷ್ಟು ಟೈಮ್ ಕೊಟ್ರ ಇದೇ ಕತೆ ಹೋಯ್ತಲ್ಲ, ಬರೀ ಜಗಳ ಜಗಳ ಜಗಳ, ಯಾವಾಗ ನೋಡ್ರು ಜಗಳ.
ಬರ್ಬೇಡ ಬಿಡು, ಮನೆಗೆ ಬರ್ಬೇಡ ನೀನು.
ಏ ನಿನ್ನೊಂತೊಳೆ ಇರ್ಬೇಕು,
ನನ್ನ ಜೊತೆ ಯಾವಾಗ್ಲೂ ಹಿಂಗೆ ಇರ್ತೀಯ ಅಲ್ವಾ, ಬಿಡು, ಬೇಕಾಗಿಲ್ಲ.
ಹೋಗತ್ತೆ.
ಹ್ಞೂ ಹೋಗು ಹೋಗು, ನಿನ್ಗೆ ಏನಾರ ಇರೋದು ಹೇಳ್ಬಿಟ್ರೆ ಹಂಗೆ ಕೋಪ ನೆತ್ತಿಗೆ ಏರ್ಬಿಡುತ್ತೆ. ನಮ್ಮ ಕೋಪನೂ ಸ್ವಲ್ಪ ತಿಳ್ಕೊಬೇಕು ನೀನು. ಏನ್ ಏನ್ ಮಾಡ್ತಾವಳೆ, ಏನ್ ಬಿಡ್ತಾವಳೆ, ಮನೇಲಿ ಹೆಂಗವಳೆ, ಏನೂ ಇಲ್ಲ. ಬರೋದು, ತಿನ್ನೋದು, ಉಣ್ಣೋದು, ಮಲ್ಕೊಳ್ಳೋದು ಅಷ್ಟೇ ಜೀವನ ಅನ್ಕೊಬಿಟ್ಟಿದ್ಯಾ. ನನ್ನ ಫೀಲಿಂಗ್ಸು, ಒಂದು ನಗು, ಏನಾಯ್ತು ಇಶು, ಏನು ಕಷ್ಟ ಸುಖ ಏನು ಕೇಳಲ್ಲ.
ಏ ಸಾಕ್ ಪುರಾಣ ಒಂದ್ಸಲಿ ಬಿಡೆ, ಒಂದ್ಸಲಿ ಹೇಳ್ದಲ್ಲ ಸುಮ್ ಬಿಟ್ಟಾಕು, ಜಾಸ್ತಿ ಮಾತಾಡ್ಬೇಡ.
ಕೋಪ
ನಂಗೆ ಎತ್ ಕೆಪ್ ಕೆಪ್ಪಲ ಗಡ್ಸಿಡ್ಸ್ಬಿಟ್ಟನು.
ಮುಚ್ಕೊಂಡು ಹೋಗು ಸುಮ್ಮನೆ, ಬೈಸ್ಕೊಬೇಡ.
ಸುಮ್ ಒಂದ್ಸಲಿ ಹೇಳಿದ್ನ ಬಿಟ್ಟಾಕ್ಬೇಕು, ಅದೇ ಪದೇ ಪದೇ ಹೇಳ್ತಾನೆ ಇರ್ತೀಯಲ್ಲ ನೀನು.
ಹ್ಞೂ, ನೀನ್ ಪದೇ ಪದೇ ಹೇಳ್ತಾನೆ ಇರ್ತಾರೆ ಬೇಗ ಬಪ್ಪ ಅಂತ. ಏಯ್, ನಿನಗೆ ನನ್ ಮನೇಲಿ ಇರೋದೇ ಇಷ್ಟ ಇಲ್ಲ, ಹೋಗ್ ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ. ನಿನ್ಗೆ ಹೇಳೋರು ಕೇಳೋರು ಇದ್ರೆ ತಾನೇ ನಿನಗೆ ಉರಿ. ನಾನು ಇರೋದೇ ಇಲ್ಲ, ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ.
ಏ ಎಷ್ಟೇ ಅವಾಗಿಂದ ಎಷ್ಟು ಹರ್ಚ್ಕೊತಾ ಇದ್ದಿಲ್ಲ ಸುಮ್ನೆ, ಯಾಕ್ಲೆ ಹಿಂಗ ಇವಾಗ ಏನಾಯ್ತು?
ನಿನಗೆ ಇಲ್ಲಿಗ್ ಬಾ, ಇಲ್ಲಿಗ್ ಬಾ ಅಂದೆ. ನಿನಗೆ ನಾನು ಬೇಕೋ ಬೇಡವೋ?
ಏಯ್ ಹೋಗಿದ್ರೆ ಹೋಯ್ತಾರೋ, ನಾನ್ ತಲೆನೇ ಕೆಡ್ಸ್ಕೊರಲ್ಲ ಸುಮ್ನೆ ಬಾ, ಇವೆಲ್ಲ ಹೋಯ್ತಾರೋ ಅತ್ತಗೆ ಸುಮ್ನೆ. ಯಾವಾಗ ಬಂದ್ರು ಮನೇಲಿ ಜಗಳ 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 ಅನ್ಕಂದೆ.
ಹ್ಞೂ ಹೋಯ್ತೀನಿ ಬಿಡು. ನಿನ್ಗೆ ನಾನು ಹೇಳೋರು ಕೇಳೋರು ಯಾರು ಇರ್ಬಾರ್ದಲ್ವ ನಿನ್ಗೆ? ಖುಷಿಯಾಗಿರು, ಆರಾಮಾಗಿ ನೆಮ್ಮದಿಯಾಗಿ ಮನೇಲಿ.
ಏ ಹೋಗಲೇ, ನಿನ್ ಕಟ್ಕಂದೆಲ್ಲ ನನ್ಗೇನಾಗ್ಬೇಕು, ಹೋಗು. ಯಾವಾಗ ನೋಡ್ರು ಮನೇಲಿ ಜಗಳ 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 ಆಡ್ತಾನೆ ಇರ್ತೀಯ. ಯಾವಾಗಾರ ಒಂದ್ಸಲಿನಾರ ನೆಮ್ಮದಿ ಕೊಟ್ಟಿದ್ಯಾ? ಮನೆ ಬಂದೇಟ್ಗೆ ಜಗಳ, ಮನೆ ಬಂದೇಟ್ಗೆ ಜಗಳ, ಯಾರ್ ಯಾರು ಬದುಕ್ತಾರೆ? ಏ ಹೋಗು.
ನಮ್ಮ ಮನೇಲಿ ನನ್ನ ಗಂಡ ಲೇಟಾಗಿ ಬಂದಾಗ ನಾನು ಯಾವ ಥರ ರಿಯಾಕ್ಟ್ ಮಾಡ್ತೀನಿ, ನಮ್ಮ ಮನೇಲಿ ಯಾವ ಥರ ಜಗಳ ಆಗುತ್ತೆ ಅನ್ನೋದು ಚಿಕ್ಕದೊಂದು ವಿಡಿಯೋ ಮಾಡಿ ಹಾಕಿದ್ದೀವಿ. ಸೊ ನಿಮ್ಮ ಮನೇಲೂ ಇದೇ ಥರ ಆಗ್ಬಹುದು. ಸೊ ಎಲ್ಲರ ಮನೇಲಿ ಆಲ್ಮೋಸ್ಟ್ ಕಾಮನ್ನೇ ಇದು, ಎಲ್ಲ ಗಂಡಸರು ಇದೇ ಅನಿಸುತ್ತೆ. ಗೊತ್ತಿಲ್ಲ ನನಗೆ, ಎಲ್ಲ ಗಂಡಸರು ಹಿಂಗೆ ಇರ್ತಾರೆ, ಲೇಟಾಗಿ ಬರ್ತಾರೆ, ಫ್ರೆಂಡ್ಸ್ ಜೊತೆ ಇರ್ತಾರೆ, ಇಷ್ಟು ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು ಅಷ್ಟು ಗಂಟೆಗೆ ಬರ್ತಾರೆ ಅಂತ.
ನಮ್ಮ ಮನೇಲಂತೂ ಯಾವತ್ತಕ್ಕೂ ಜಗಳನೇ ಆಗಲ್ಲ. ಲೇಟಾಗಿ ಲೇಟು ಲೇಟು ಲೇಟಾಗಿ ಬರೋದಕ್ಕೆ ಜಗಳ, ಮನೆ ಒಳಗೆ ಬಂದೇಟ್ಗೆ ಬರೀ ಜಗಳ ಜಗಳ ಜಗಳ. ಅದು ಲಾಸ್ಟ್ ಫೈನಲ್ವರೆಗೂ ಜಗಳನೇ ಆಡೋದು.
ಯಾಕೆ ಅಂತಂದರೆ ನಾನು ಹೇಳೋ ಟೈಮ್ ಇವನು ಬರಲ್ಲ, ನಾನು ಏನೇನೋ ಅಂದ್ಕೊಂಡಿರ್ತೀನಿ, ಎಷ್ಟೋ ಏನೋ ಚಿಕ್ಕ ಚಿಕ್ಕ ವಿಚಾರಗಳನ್ನ ಹೇಳ್ಬೇಕು, ಚಿಕ್ಕ ಚಿಕ್ಕ ಕನ್ಸುಗಳು ಆಚೆ ಹೋಗ್ಬೇಕು, ಏನೋ ಒಂದು ಇಟ್ಕೊಂಡಿರ್ತೀನಿ ಮನಸ್ಸಲ್ಲಿ. ಸೊ ಇವನು ಬರಲ್ಲ, ಆಗ ಎಷ್ಟು ಹರ್ಟ್ ಆಗುತ್ತೆ, ಎಷ್ಟು ಹರ್ಟ್ ಆಗುತ್ತೆ ಅಂದರೆ ನಮಗೆ
ನಾನು ನಾನು ಮಾಡ ಅಲ್ಲಲ್ಲ ನಾನು ಮಾಡೋ ಕೆಲಸದಲ್ಲಿ ಟೈಮಿಂಗ್ಸೇ ಇಲ್ಲ.
ನನಗೆ ಗೊತ್ತು.
ಈ ಬೆಂಗಳೂರು ಟ್ರಾಫಿಕಲ್ಲಿ ಅಲ್ಲ, ನಾನೊಂದು ಅರ್ಧ ಗಂಟೆ ಮುಂಚೆ ಹೇಳಿದ್ರೆ ಅರ್ಧ ಗಂಟೆ ಲೇಟ್ ಆಗುತ್ತೆ.
ನಾನು ಬೇಕು ಅಂತ ಕೇಳಲ್ಲ, ಬೇಡದೇ ಇರೋ ದಿನ ಅದು ಹೇಳ್ಬೇಕು ಅಂದರೆ ಅದು ನನ್ನ
ನಾನು ಅದರಲ್ಲೂ ಅರ್ಧ ಗಂಟೆ ಲೇಟಾಗಿ ಹೇಳಿರ್ತೀನಿ.
ಮುಚ್ ಇಲ್ಲಿ ಇಲ್ಲಿ ಜಗಳ ಆಡೋದು ಬೇಡ, ಇಲ್ಲಿ ಕೇಳಿಸ್ಕೊ ಫಸ್ಟ್. ಏನಂದರೆ ನಮ್ಮ ಸ್ಪೆಷಲ್ ಡೇ ದಿನ, ಅವತ್ತು ದಿನಗಳ ದಿನನೇ ನಾವಿಬ್ರು ಜಗಳ ಆಡ್ತಾ ಇರ್ತೀವಿ. ಯಾಕಂದರೆ ಲೇಟಾಗಿ ಬರೋದು. ಆ ಸ್ಪೆಷಲ್ ಡೇ ದಿನನೂ ಇವನು ಬೇಗ ಬರೋ ಮಗನೇ ಅಲ್ಲ ಅವನು, ಅಲ್ಲಪ್ಪ?
ಸರಿ ಆಯಿತು ಬಿಡವ, ಹೋಗ್.
<laughs> ಸರಿ, ಹಾಗೇನೆ ಫುಲ್ ಕೊನೆವರೆಗೂ ನೋಡಿ, ತುಂಬ ಕ್ಯೂರಿಯಾಸಿಟಿ ಆಗಿದೆ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.